ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಈ ಬೆಳಗ್ಗೆ ನಾನು ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ, ಸುದ್ದಿ ಟಿವಿಯ ಡಿಜಿಟಲ್ ವಾಹಿನಿ. ತಾವಿದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ನಿಮ್ಮ ಕೈಲಾದ ಸಹಾಯ ಮಾಡಿ, ಅದೇ ನನ್ನ ಉಸಿರು. ವಾರಣಾಸಿ ವಿಶ್ವದ ಅತಿ ಪುರಾತನ ಪಟ್ಟಣಗಳಲ್ಲಿ ವಾರಣಾಸಿ ಒಂದು. ಭಾರತೀಯರ ಹಿಂದೂಗಳ ಮನಸ್ಸಿನಲ್ಲಿ ವಾರಣಾಸಿಗೆ ವಿಶೇಷವಾದ ಸ್ಥಾನ ಇದೆ. ಅದು ಶ್ರದ್ಧಾ ಕೇಂದ್ರ. ಈ ವಾರಣಾಸಿ ವಿವಾದಕ್ಕೆ ಪ್ರಾರಂಭ ಆದದ್ದು ಯಾವಾಗ? ಅದು ವಿವಾದ ಯಾವುದು? ಜ್ಞಾನವಾಪಿ ಮಸೀದಿಗೆ ಸಂಬಂಧಪಟ್ಟ ಹಾಗೆ ಇದು ವಿವಾದ ಪ್ರಾರಂಭ ಆಯಿತು. ಆ ಮಸೀದಿ ಏನಿದೆ, ಆ ಮಸೀದಿಯನ್ನು ಒಂದು ದೇವಸ್ಥಾನದ ಮೇಲೆ ನಿರ್ಮಿಸಲಾಯಿತು ಅಂತ ಹೇಳಲಾಗ್ತಾ ಇದೆ. ಔರಂಗಜೇಬ್ ಈ ನಿರ್ಮಾಣವನ್ನು ಮಾಡದ ಅಂತ ಹೇಳಲಾಗ್ತಾ ಇದೆ. ಸೊ ಈ ವಿಚಾರವನ್ನು ನೋಡಬೇಕಾದ್ರೆ ಒಂದು ಅರ್ಥ ಮಾಡ್ಕೋಬೇಕು ನಾವು. ವಾರಣಾಸಿ ತುಂಬ ಹಿಂದಿನ ಪುರಾತನ ಪಟ್ಟಣ ಆಗಿತ್ತು. ಅದು ಹಿಂದೂ ಸಂಸ್ಕೃತಿಯ ನೆಲವೀಡಾಗಿತ್ತು. ಇಸ್ಲಾಂ ಲೇಟರ್ ಸ್ಟೇಜ್ನಲ್ಲಿ ಬಂದದ್ದು. ಔರಂಗಜೇಬನ ಬಗ್ಗೆ ಎಸ್ ವಿಭಿನ್ನ ರೀತಿಯ ಚರ್ಚೆಗಳು ನಡೀತವೆ. ಅವನು ಹಲವಾರು ದೇವಾಲಯಗಳನ್ನು ಕೆಡಗದ ಅಂತ ಅದು ಇತಿಹಾಸ ಹೇಳುವಂಥ. ದೇವಾಲಯಗಳನ್ನು ನೆಲಸಮ ಮಾಡಿ ಅಲ್ಲಿ ಆತ ಮಸೀದಿಯನ್ನು ನಿರ್ಮಿಸಿದ ಅನ್ನುವುದು ಆರೋಪ. ಸೊ ಈ ವಿವಾದ ಪ್ರಾರಂಭ ಆದದ್ದು ಹೇಗೆ? ಐವರು ಮಹಿಳೆಯರು ನ್ಯಾಯಾಲಯದ ಮೆಟ್ಟಿಲನ್ನು ಏರಿದ್ರು. ಏನ ಜ್ಞಾನವಾಪಿ ಮಸೀದಿ ಏನಿದೆ, ಆ ಮಸೀದಿಯ ಒಂದು ಸ್ಥಳದಲ್ಲಿ ಅಲ್ಲಿ ಹಿಂದೂ ದೇವತೆಯ ಪೂಜೆಯನ್ನು ವರ್ಷದಲ್ಲಿ ಕೆಲವು ಸಂದರ್ಭಗಳಲ್ಲಿ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇರಲಾಗ್ತಾ ಇತ್ತು. ಈಗ ಸಂಪೂರ್ಣವಾಗಿ ಇಡೀ ವರ್ಷ ನಮಗೆ ಅಲ್ಲಿ ಪೂಜೆಗೆ ಅವಕಾಶ ಮಾಡಿಕೊಡಬೇಕು ಅನ್ನೋದು ಈ ಹಿಂದೂ ಮಹಿಳೆಯರು ನ್ಯಾಯಾಲಯಕ್ಕೆ ಸಲ್ಲಿದ ಸಲ್ಲಿಸಿದ ಅರ್ಜಿ. ಅದಾದ ಮೇಲೆ ಹಲವು ರೀತಿಯ ಬೆಳವಣಿಗೆಗಳು ಆದವು. ವಜೂಖಾನ ಅಥವಾ ಈ ಮಸೀದಿಗಳಲ್ಲಿ ಕಾಲು ತೊಳೆಯುವ ಜಾಗ ಇರುತ್ತಲ್ಲ, ಅಲ್ಲಿ ಶಿವಲಿಂಗ ಇದೆ ಅನ್ನೋದು. ಸೊ ಅದು ಶಿವ ಶಿವಲಿಂಗ ಅಲ್ಲ, ಅದು ಪೌಂಟೇನ್, ನೀರು ಹಾರೋದಕ್ಕೆ ಮಾಡಿದ್ದು ಅನ್ನೋದು ಮುಸ್ಲಿಮರು ವಾದ ಮಾಡಿದರು. ಅದು ನಡೀತಾ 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 ಸುಪ್ರೀಂ ಕೋರ್ಟ್ಗೆ ಹೋಯ್ತು. ಸುಪ್ರೀಂ ಕೋರ್ಟಿಂದ ಮತ್ತೆ ವಾಪಸ್ ಹೈಕೋರ್ಟ್ಗೆ ಬಂತು. ಈಗ ಹೈಕೋರ್ಟ್ ಅಲ್ಲಿ ಏನು ಭಾರತೀಯ ಸರ್ವೇಕ್ಷಣಾ ಇಲಾಖೆ ಏನಿದೆ ಅಲ್ಲಿ ಸಮೀಕ್ಷೆ ಮಾಡುವಂತೆ ನ್ಯಾಯಾಲಯ ಸೂಚನೆ ನೀಡಿತು. ಅದು ಈ ಬೆಳಗ್ಗೆ ಪ್ರಾರಂಭ ಆಗಿದೆ. ಬೆಳಿಗ್ಗೆ ಏನು ಸರ್ವೇಕ್ಷಣಾ ಇಲಾಖೆಯ ಅಧಿಕಾರಿಗಳ ತಂಡ ಸರ್ವೆಯನ್ನು ಪ್ರಾರಂಭ ಮಾಡಿದೆ. ವಜುಖಾನ ಏರಿಯಾವನ್ನು ಬಿಟ್ಟು, ಯಾಕಂದರೆ ಅದು ಈಗಾಗಲೇ ಸಮೀಕ್ಷೆ ಮಾಡಲಾಗಿದೆ, ಉಳಿದ ಸ್ಥಳದಲ್ಲಿ ನಡೆಸ್ ಸಮೀಕ್ಷೆ ಮಾಡೋದಕ್ಕೆ ಹೇಳಿದೆ. ಸೊ ಸಮೀಕ್ಷೆ ಮಾಡಬಹುದು ಅಂತಂದರೆ ಅಲ್ಲಿ ನೆಲವನ್ನು ಅಗಿಯೋ ಹಾಗಿಲ್ಲ, ಇನ್ನೊಂದು ಮಾಡೋ ಹಾಗಿಲ್ಲ. ಹೊಸ ತಾಂತ್ರಿಕತೆ ಇದೆ ಈಗ. ಸೊ ಒಂದು ಕಾರ್ಬನ್ ಡೇಟಿಂಗ್ ಅಂತಾರೆ, ನೋಡ್ಬೋದು ನೀವು ಎಷ್ಟು ವರ್ಷಗಳ ಹಿಂದಿನ ಕಟ್ಟಡ ಇದು, ಯಾವ ಕಟ್ಟಡ ಅಂತ ಅದನ್ನು ನೋಡುವ ಅವಕಾಶ ಇದೆ. ಅದರ ಜೊತೆಗೆ ಆ ಗೋಡೆಯ ಮೇಲೆ ಹಿಂದೂ ದೇವತೆಗಳ ಚಿತ್ರ ಇದೆ ಅಂತ ಹೇಳಲಾಗ್ತಾ ಇದೆ. ಹಿಂದೂ ದೇವತೆಗಳ ಚಿತ್ರ ಇದೆ, ಶಂಕು ಚಿತ್ರ ಇದೆ, ಇನ್ನೂ ಇದನ್ನೆಲ್ಲ ಏನು ಸರ್ವೇಕ್ಷಣಾ ಇಲಾಖೆ ಅದು ಸಮೀಕ್ಷೆ ನಡೆಸುತ್ತೆ. ಅದು ಆದ ಮೇಲೆ ನ್ಯಾಯಾಲಯಕ್ಕೆ ಅದು ವರದಿಯನ್ನು ಕೊಡುತ್ತೆ. ಓಕೆ, ಫೈನ್. ಇದು ಬಹುಮಟ್ಟಿಗೆ ಇದು ಹಿಂದೂ ದೇವಸ್ಥಾನ ಆಗಿರುವ ಸಾಧ್ಯತೆ ಇದೆ. ಭಾರತದಲ್ಲಿ ಇರುವುದೇ ಹಾಗೆ. ಎಸ್, ಪುರಾತನವಾದ ಐದು ಸಾವಿರ ವರ್ಷಗಳ ಹಿಂದಿನ ಧರ್ಮ ಹಿಂದೂ ಧರ್ಮ. ಸೊ ಅದರ ನಂತರ ಬಂದದ್ದೆಲ್ಲ ಬೇರೆ ಧರ್ಮಗಳು. ಬೇರೆ ಧರ್ಮಗಳ ಬಂದಾಗ ಈ ಪೂಜಾ ಸ್ಥಾನಗಳು ಬದಲಾದಂಥ ಹಲವು ಉದಾಹರಣೆಗಳು ಇಂಡಿಯಾದಲ್ಲಿ ಇವೆ. ಸೊ ಅದರ ಜೊತೆಗೆ ಇರುವ ಬಹಳ ಮುಖ್ಯವಾದ ಪ್ರಶ್ನೆ ಈಗ for the sake of discussion, ನ್ಯಾಯಾಲಯ ಇದು ಹಿಂದೂ ದೇವಾಲಯ ಆಗಿತ್ತು ಅನ್ನುವ ತೀರ್ಪನ್ನು ನೀಡ್ತು ಅಂತ ಇಟ್ಕೊಳ್ಳೋಣ. ಆ ಸಾಧ್ಯತೆ ನನಗೆ ಹೆಚ್ಚಾಗಿ ಕಾಣ್ತಾ ಇದೆ. ಯಾಕೆಂದರೆ ಅಲ್ಲಿ ಸಿಗುವ ಕೆಲವು ವಸ್ತುಗಳು ಏನಿವೆ ಅದು ಇಲ್ಲಿ ಹಿಂದೂ ದೇವಾಲಯ ಇತ್ತು ಅನ್ನುವುದನ್ನು ವಾದ ಮಾಡೋದಕ್ಕಾದರೂ ಬೇಕಾದಷ್ಟು ಒಂದು ಸಾಕ್ಷ್ಯಗಳನ್ನು ಅದು ಒದಗಿಸುತ್ತೆ, ಅನುಮಾನ ಬೇಕಾಗಿಲ್ಲ. ಇಲ್ಲಿ ನ್ಯಾಯಾಲಯ ಏನಿದೆ ಇದನ್ನು ಈ ವಿಚಾರವನ್ನು ನಂಬಿಕೆಯ ಆಧಾರದ ಮೇಲೆ ಬಗೆಹರಿಸುತ್ತೋ ಅಥವಾ ಸಾಕ್ಷ್ಯದ ಆಧಾರದ ಮೇಲೆ ಬಗೆಹರಿಸುತ್ತೋ ಅಂತ. ಅಯೋಧ್ಯ ಕೇಸ್ ಏನಿದೆ ಅದು ಸುರೀ ಸುದೀರ್ಘವಾದ ಅದರ ವಿಚಾರಣೆಯ ನಂತರ ನ್ಯಾಯಾಲಯ ಅದನ್ನು ನಂಬಿಕೆಯ ಆಧಾರದ ಮೇಲೆ ತೀರ್ಪು ಕೊಟ್ಟಿತ್ತು. ಸೊ ಇಲ್ಲೂ ಕೂಡ ನಂಬಿಕೆಯ ಆಧಾರದ ಮೇಲೆ ತೀರ್ಪು ಕೊಡುತ್ತೋ ಅಥವಾ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಕೊಡುತ್ತೆ. ಸೊ ಸಾಕ್ಷ್ಯಾಧಾರಗಳು ನಂಬಿಕೆಗೆ ಪೂರಕವಾಗಿದ್ದಂಥ ಸಂದರ್ಭದಲ್ಲಿ ಎಸ್, ಇದು ಹಿಂದೂ ದೇವಾಲಯ ಆಗಿತ್ತು, ಔರಂಗಜೇಬ ಕೆಡವುದ ಇದನ್ನು ಕಟ್ಟದ ಅನ್ನುವ ತೀರ್ಮಾನಕ್ಕೂ ನ್ಯಾಯಾಲಯ ಬರ್ಬೋದು, ಆ ಸಾಧ್ಯತೆ ಕಾಣುತ್ತೆ. ಆಗ ಬಂದರೆ ಮುಂದೇನು ನನ್ನ ಪ್ರಶ್ನೆ ಇರೋದು ಅದೇ. ನಾನು ಭೂತಕಾಲದ ಬಗ್ಗೆ ಮಾತನಾಡೋಕ್ಕೆ ಹೋಗಲ್ಲ. ನಾನು ಯಾವತ್ತೂ ಕೂಡ ನಾವು ಭೂತಕಾಲದಲ್ಲಿ ಮಾತನಾಡುವವರು ಗೋರಿಯ ಒಳಗೆ ನಿದ್ರೆ ಮಾಡಿದಾಗೆ ನಾವು ನಾವು ವರ್ತಮಾನ ಮತ್ತು ಭವಿಷ್ಯದ ಬಗ್ಗೆ ಮಾತನಾಡಬೇಕು. ಅದರ ಜೊತೆಗೆ ಭೂತಕಾಲವನ್ನು ಕೆದಕುವುದಿದೆಯಲ್ಲ ಅದು ಅಪಾಯಕಾರಿಯಾದದ್ದು ಅಂತ. ಫಸ್ಟ್ ನಾನು ಈ ಕೇಸಿಗೆ ಬರ್ತೀನಿ, ಅದಾದಮೇಲೆ ಪರಿಣಾಮ ನೋಡಿ. Yes, for the sake of discussion, ಇದು ಹಿಂದೂ ದೇವಾಲಯ ಆಗಿತ್ತು ಅನ್ನುವ ತೀರ್ಮಾನಕ್ಕೆ ನ್ಯಾಯಾಲಯ ಬಂತು ಅಂದ್ಕೊಳ್ಳೋಣ. ಬಂದ ತಕ್ಷಣ ಇದನ್ನು ನೀವು ಹಿಂದೂಗಳಿಗೆ ಕೊಡಬೇಕು ಅನ್ನುವ ತೀರ್ಪನ್ನು ಕೊಡುತ್ತೆ ನ್ಯಾಯಾಲಯ. ಕೊಟ್ಟರೆ ಏನಾಗುತ್ತೆ, ಕೊಡದಿದ್ದರೆ ಏನಾಗುತ್ತೆ? ಫಸ್ಟ್ ಥಿಂಗ್, ಇದು ಹಿಂದೂ ದೇವಾಲಯ ಆಗಿತ್ತು ಅನ್ನುವ ತೀರ್ಮಾನಕ್ಕೆ ನ್ಯಾಯಾಲಯ ಬಂದ ತಕ್ಷಣ ಅಲ್ಲಿ ಸಮಸ್ಯೆ ಪ್ರಾರಂಭ ಆಗುತ್ತೆ.
ಒಂದು, ಅಲ್ಪಸಂಖ್ಯಾತ ಸಮುದಾಯದ ಮೇಲೆ ಇದು ಬೀರುವ ಪರಿಣಾಮ, that's one thing. ಇನ್ನೊಂದು, ಬಹುಸಂಖ್ಯಾತರು ಇದು ಹಿಂದೂ ದೇವಾಲಯ ಆಗಿತ್ತು ಅಂದರೆ ಅದನ್ನು ನಮಗೆ ಕೊಡಿ ಅಂತ ಕ್ಲೇಮ್ ಮಾಡ್ಬೋದು, ಅದಕ್ಕೆ ಹೋರಾಟಗಳು ಪ್ರಾರಂಭ ಆಗ್ಬೋದು. ಯಾಕಂದರೆ ಮುಂದಿನ ವರ್ಷ ಬೇರೆ ಎಲೆಕ್ಷನ್ ಬರ್ತಾ ಇದೆ ಹತ್ತು ತಿಂಗಳಲ್ಲಿ. ಆ ಸಂದರ್ಭದಲ್ಲಿ ಇದನ್ನು ನ್ಯಾಯಾಲಯ ಹೇಗೆ ಹ್ಯಾಂಡಲ್ ಮಾಡುತ್ತೆ, ಈ ಕುತೂಹಲ ನನಗೆ ಉಳಿದಿದೆ. ಅದರ ಜೊತೆಗೆ ಇಂಥ ಒಂದು ತೀರ್ಪು ಪ್ರೆಸಿಡೆಂಟ್ ಆಗುತ್ತೆ. ನೀವು ನ್ಯಾಯಾಲಯಗಳಲ್ಲಿ ಯಾವುದೇ ತೀರ್ಪು ಕೊಡಿ, ಅದು ಮುಂದೆ ಇಂತಹ ಪ್ರಕರಣಗಳ ಬಂದಾಗ ಆ ತೀರ್ಪನ್ನು ಆಧಾರವಾಗಿಟ್ಕೊಳ್ಳಲಾಗುತ್ತೆ. ಸೊ ಈ ಒಂದು ತೀರ್ಪು ನೀಡಿದರೆ ಉಳಿದ ಇಂತಹ ಬೇಡಿಕೆಗಳು ಬಂದರೆ ಆವಾಗ ನ್ಯಾಯಾಲಯ ಅದನ್ನ ಹೇಗೆ ಪರಿಗಣಿಸುತ್ತೆ? ಫಾರ್ ಎಕ್ಸಾಂಪಲ್, ನಮ್ಮ ಭಾರತದ ಇತಿಹಾಸದಲ್ಲಿ ಒಂದು ನಂಬಿಕೆಯ ದೈವಸ್ಥಾನವನ್ನು ಬದಲಿಸಿ ಇನ್ನೊಂದು ನಂಬಿಕೆಯ ದೈವಸ್ಥಾನಗಳು ಇನ್ನೊಂದು ಬಂದು ಉದಾಹರಣೆಗಳಿವೆ. ಸೊ ಅಂಥ ಸನ್ನಿವೇಶದಲ್ಲಿ ಈ ದೇಶದಲ್ಲೇ ಹುಟ್ಟಿದ ಜೈನ ಧರ್ಮ ಇದೆ, ಬೌದ್ಧ ಧರ್ಮ ಇದೆ. ಜೈನ ಬಸದಿಗಳು ಮತ್ತು ಬೌದ್ಧ ಸ್ತೂಪಗಳನ್ನು ಕೆಡವಿ ದೇವಸ್ಥಾನ ನಿರ್ಮಾಣ ಮಾಡಲಾಯಿತು ಅನ್ನುವುದು ಇತಿಹಾಸ. ಎಂಟನೇ ಶತಮಾನದಲ್ಲಿ ಶಂಕರಾಚಾರ್ಯರು ಬಂದ ಮೇಲೆ ಅವರು ಹಿಂದೂ ಧರ್ಮದ ಪುನರುತ್ಥಾನಕ್ಕೆ ಕೆಲಸ ಮಾಡಿದ್ರು. ಆಗ ಹಲವಾರು ಜೈನ ಮತ್ತು ಬೌದ್ಧ ಧರ್ಮದ ಪೂಜಾ ಸ್ಥಾನಗಳೇನಿವೆ ಅದನ್ನು ಬದಲಿಸಲಾಯಿತು ಅನ್ನುವುದು ಇತಿಹಾಸ. ಹೇಗೆ ಮೊಘಲರು ಬಂದು ಹಿಂದೂ ದೇವಾಲಯಗಳನ್ನು ಕೆಡವಿ ಮಸೀದಿಯನ್ನು ಕಟ್ಟುವುದು ಕಟ್ಟಿದರು ಅನ್ನೋದು ಇತಿಹಾಸವು, ಹಾಗೆ ಜೈನ ಮತ್ತು ಬೌದ್ಧ ಧರ್ಮದ ಪೂಜಾ ಸ್ಥಾನಗಳನ್ನು, ಬಸದಿಗಳನ್ನು ಹಾಗೂ ಬೌದ್ಧ ಸ್ತೂಪಗಳನ್ನು ಕೆಡಗಲಾಗಿದೆ. ಇದೇ ವಾದ ಮಾಡುವವರು ಏನಿದ್ದಾರೆ, ಇದೇ ಇದೇನಿದೆ, ಈವನ್ ಈಗ ತಿರುಪತಿಯ ವೆಂಕಟೇಶ್ವರ ಏನಿದೆ, ಆ ಮೂರ್ತಿ ನಿಂತ ಭಂಗಿ ನೋಡಿದಾಗ ಅದು ಹಿಂದೂಗಳಿಗೆ ಸೇರಿದ್ದಲ್ಲ ಅನ್ನುವ ವಾದ ಇದೆ. ಅದು ಯಾರ್ದೋ ತೀರ್ಥಂಕರರ ಒಂದು ವಿಗ್ರಹ ಇರಬಹುದು ಅನ್ನುವ ವಾದ ಇದೆ. ಇದು ನ್ಯಾಯಾಲಯಕ್ಕೆ ಹೋದರೆ ಏನು ಮಾಡ್ತೀರಿ? ಅದರ ಜೊತೆಗೆ ನಮಗೆ ಗೊತ್ತಿರುವಂತೆ ಸುಮಾರು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಜೈನ ಬೌದ್ಧ ಪೂಜಾ ಸ್ಥಾನಗಳನ್ನು, ಗೌರವ ಸ್ಥಾನಗಳನ್ನು ಬದಲಿಸಲಾಗಿದೆ ಹಿಂದೂ ದೇವಾಲಯವಾಗಿ ಅಂತ ವಾದ ಇದೆ. ಈಗ ಜೈನರು ಮತ್ತು ಬೌದ್ಧರು ನ್ಯಾಯಾಲಯಕ್ಕೆ ಹೋದರೆ ಆಗ ನ್ಯಾಯಾಲಯದ ಪ್ರತಿಕ್ರಿಯೆ ಏನಿರುತ್ತೆ? ತಿರುಪತಿ ವೆಂಕಟೇಶ್ವರ ನನ್ನವನು ಅಂತ ಕೂತ್ಕೊಂಡ್ರೆ ಆಗ ನ್ಯಾಯಾಲಯ ಇದನ್ನು ಹೇಗೆ ನೋಡುತ್ತೆ? ಇದನ್ನು ಕೇವಲ ನಂಬಿಕೆಯ ಆಧಾರದ ಮೇಲೆ ವಿಸ್ತ ತೀರ್ಮಾನ ತಗೊಳ್ಳುತ್ತೆ ನ್ಯಾಯಾಲಯ. ಇದನ್ನು ಈಗ ಜ್ಞಾನವಾಪಿ ಮಸೀದಿಗೆ ಸಂಬಂಧಪಟ್ಟ ಹಾಗೆ ಕೊಡುವ ತೀರ್ಪೇನಿದೆ, ಆ ತೀರ್ಪಿನ ಪ್ರೆಸಿಡೆಂಟ್ ಮೇಲೆ ಕೊಡುತ್ತೋ?
ಹಾಗೆಯೇ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಏನಿದೆ ದೇವಸ್ಥಾನಗಳೇನಿವೆ, ಬದಲಾದ ದೇವಸ್ಥಾನಗಳು ಅಂತ ಹೇಳಲಾಗ್ತಾ ಇದೆ, ಅದರ ಬಗ್ಗೆ ನ್ಯಾಯಾಲಯ ಯಾವ ತೀರ್ಪು ತೆಗೆದುಕೊಳ್ಳುತ್ತೆ? ಈ ರೀತಿ ನೀವು ಯಾವುದೇ ತೀರ್ಮಾನವನ್ನು ತೆಗೆದುಕೊಂಡರೂ ಕೂಡ ಸಮಾಜದ ಸಾಮರಸ್ಯ ನಾಶ ಆಗುತ್ತೆ. ಧರ್ಮವನ್ನು ವಿಜೃಂಭಿಸ್ತಾ ಹೋದಾಗ ಆ ಸಮಾಜದಲ್ಲಿ ಸಾಮರಸ್ಯ ಅನ್ನೋದೇನಿದೆ ಅದು ನಾಶ ಆಗುತ್ತೆ. ಯಾಕಂದರೆ always religion is two edged sword ಅಂತ. ಧರ್ಮ ಅನ್ನುವುದು ಎರಡು ಅಲುಗಿನ ಕತ್ತಿ ಅಂತ. ಅದು ಏಕಕಾಲದಲ್ಲಿ ಎರಡು ರೀತಿಯ ಕೆಲಸವನ್ನು ರಿಲಿಜನ್ ಮಾಡುತ್ತೆ, ಯಾವುದೇ ರಿಲಿಜನ್ ಆಗಲಿ. ಒಂದು, ಆ ರಿಲಿಜನ್ನನ್ನು ಯಾರು ಒಪ್ಪಿಕೊಂಡಿದ್ದಾರೆ ಅವರನ್ನು ಒಗ್ಗೂಡಿಸುತ್ತೆ, ಮತ್ತು ಬೇರೆ ರಿಲಿಜನ್ನನ್ನು ಯಾರು ಪಾಲನೆ ಮಾಡ್ತಾರೆ ಅವರನ್ನು ಬೇರೆ ಮಾಡ್ತಾ ಹೋಗುತ್ತೆ. ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀರಿ. ನಾನು ಹಿಂದೂ ಅಂದ ತಕ್ಷಣ ನಾನು ಮುಸ್ಲಿಂ ಅಲ್ಲ, ನಾನು ಕ್ರಿಶ್ಚಿಯನ್ ಅಲ್ಲ, ನಾನು ಬೌದ್ಧನಲ್ಲ, ನಾನು ಜೈನನಲ್ಲ ಅನ್ನೋ ಮೆಸೇಜನ್ನು ಕೊಡ್ತಾ ಹೋಗ್ತೀವಿ. ನಾವು ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕು ಅಂದ ತಕ್ಷಣ ನಾವು ಮುಸ್ಲಿಮರನ್ನು, ಕ್ರಿಶ್ಚಿಯನ್ನರನ್ನು, ಬೌದ್ಧರನ್ನು, ಜೈನರನ್ನು ವಿರೋಧಿಸಬೇಕು. ಯಾಕೆಂದರೆ ನಾನು ಹಿಂದೂ, ಹಿಂದೂ ಮಾತ್ರ ಅನ್ನೋ ಮನಸ್ಥಿತಿ ಬರುತ್ತೆ. ಅದು any religion for that matter. Islam, ನಾನು ಇಸ್ಲಾಂ, ನಾನು ಇಸ್ಲಾಮನ್ನು ಮಾತ್ರ ನಂಬುತ್ತೇನೆ ಅಂದ ತಕ್ಷಣ ನಾನು ಉಳಿದದ್ದನ್ನು ನಂಬಲ್ಲ ಅಂತ. ಉಳಿದದ್ದನ್ನು ನಾನು ಯಾವಾಗ ನಂಬಲ್ಲ ಅಂತೀನೋ ಆಗ ಆ ಧರ್ಮಗಳ ಬಗ್ಗೆ ದ್ವೇಷ ಪ್ರಾರಂಭ ಆಗುತ್ತೆ. ಇಂತಹ ಸೆನ್ಸಿಟಿವ್ ಇಶ್ಯೂವನ್ನು ನ್ಯಾಯಾಲಯ ಹ್ಯಾಂಗೆ ಹ್ಯಾಂಡಲ್ ಮಾಡುತ್ತೆ ಒಂದು. ಎರಡನೇದು, ಈ ನಂಬಿಕೆಯ ಆಧಾರದ ಮೇಲೆ ಯಾವುದನ್ನು ತೀರ್ಮಾನ ತಗೋತೀರಿ ನೀವು, ಅದಕ್ಕೆ ಸಾಕ್ಷ್ಯಾಧಾರಗಳು ಸಿಗ್ತವೆ ಅಂತ ಇಲ್ವೇ ಇಲ್ಲ. ನಂಬಿಕೆ ಅನ್ನುವುದೇ ಬಹಳ ಸಂದರ್ಭದಲ್ಲಿ ಅಪಾಯಕಾರಿಯಾದದ್ದು. ನಾನು ಇದನ್ನು ನಂಬುತ್ತೇನೆ ಅಂದ ತಕ್ಷಣ ನಾನು ಬೇರೆಯವುದನ್ನು ನಂಬುವುದಿಲ್ಲ ಅಂತ. ನಂಬುವುದು ಮತ್ತು ನಂಬದಿರುವವರ ನಡುವೆ ಸಂಘರ್ಷ ಪ್ರಾರಂಭ ಆಗುತ್ತೆ. ನಂಬುವವನು ಮತ್ತು ನಂಬದಿರುವವನು ಹೊಡೆದಾಟ ಮಾಡ್ಕೋತಾರೆ. ನಂಬುವವನು ಮತ್ತು ನಂಬದಿರುವವನು ಕತ್ತಿ ತೆಗೋತಾರೆ. ನಂಬುವವನು ನಂಬದಿರುವವನು ಪಿಸ್ತೂಲನ್ನು ತೆಗಿತಾನೆ. ನಂಬುವವನು ನಂಬದಿರುವವನು ಅವನು ಎ ಕೆ ಫಾರ್ಟಿ ಸೆವೆನ್ ತರ್ತಾನೆ, ಗ್ರೆನೇಡ್ಗಳನ್ನು ತರ್ತಾನೆ, ಬೆಂಕಿ ಹಾಕ್ತಾನೆ. ಅದನ್ನು ಹೆಂಗೆ ಎಂಡ್ ಮಾಡ್ತೀರಿ ಅವಾಗ? ಅಂದರೆ ನಮ್ಮ ಬಹಳ ಮೂಲ ಉದ್ದೇಶ ಸಾಮರಸ್ಯವನ್ನು ಕಾಪಾಡುವುದೇ ಅಥವಾ ನಮ್ಮ ಧರ್ಮ ಅನ್ನೋದೇ ಮಹಾನ್ ಗ್ರೇಟ್ ಅಂತ ಎಸ್ಟಾಬ್ಲಿಷ್ ಮಾಡುತ್ತಂದೆ. ಅದರ ಜೊತೆಗೆ ದೇವರು ಎಲ್ಲ ಕಡೆ ಇದ್ದಾನೆ ಅಂತ ನಂಬುದವನು ನಾನು. ನಾವಿರುವ ಈಗಿರುವ ದೇವಸ್ಥಾನಗಳನ್ನೇ ಸರಿಯಾಗಿ ನೋಡ್ಕೊಂಡು ಹೋದ್ರೆ ಸಾಕು, ಮುಜರಾಯಿ ಖಾತೆಯದನ್ನೇ ನಾವು ನೋಡೋಕ್ಕಾಗಲ್ಲ. ಇಂಥ ಸಿಚುವೇಶನ್ನಲ್ಲಿ ನಾವು ಇದ್ದೇವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡೋಣ ನ್ಯಾಯಾಲಯ ಈ ಬಗ್ಗೆ ಎಲ್ಲ ಯಾವ ತೀರ್ಮಾನವನ್ನು ಕೊಡುತ್ತೆ ಅನ್ನೋದ್ರ ಮೇಲೆ ನಾವು ಮುಂದೆ ಚರ್ಚೆ ಮಾಡೋಣ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭ ದಿನ. ನಮಸ್ಕಾರ.